ನಮಸ್ತೆ, ನಾನು savi vani ಚಾನಲಿಂದ vani. savi vani ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ನಮ್ಮ ಮನೆಯಲ್ಲಿ 15 ವರ್ಷದಿಂದ ಉಪಯೋಗಿಸ್ತಾ ಇರೋ ಮಿಕ್ಸಿ ಬಗ್ಗೆ ಹೇಳ್ತಾ ಇದ್ದೀನಿ. ನಮ್ಮನೆಗೆ ಬಂದವರೆಲ್ಲ ಸಾಮಾನ್ಯ ಮಿಕ್ಸಿ ನೋಡಿದಾಗೆಲ್ಲ ಕೇಳ್ತಾರೆ, ಇಷ್ಟು ಹಳೇದಾಗಿದೆ ಮಿಕ್ಸಿ ಅಂತ. ಹಳೇದಾದ್ರೇನು, ಮಿಕ್ಸಿ ಚೆನ್ನಾಗಿದ್ದಾಗ ಉಪಯೋಗಿಸ್ಬೋದಲ್ವಾ? ನಾನು ಮಿಕ್ಸಿ ಇಷ್ಟು ವರ್ಷದಿಂದ ಉಪಯೋಗಿಸ್ತಾ ಇರೋದಕ್ಕೆ ಕಾರಣ ಹೇಳ್ತಾ ಇದ್ದೀನಿ. ನಾನು ಮಿಕ್ಸಿ ಪ್ಲಗ್ಗೆ ಸ್ವಲ್ಪನೂ ನೀರು ಬೀಳದ ಹಾಗೆ ನೋಡ್ಕೊಳ್ತೀನಿ. ಮತ್ತು ಮಿಕ್ಸಿ ಬ್ಲೇಡ್ ಇರುತ್ತಲ್ಲ, ಅಲ್ಲೂ ಅಷ್ಟೇ ಸ್ವಲ್ಪನೂ ನೀರು ಬೀಳದೆ ಇರೋ ಹಾಗೆ ನೋಡ್ಕೊಳ್ತೀನಿ. ಮತ್ತು ಮಿಕ್ಸಿ ಸ್ವಿಚ್ ಹತ್ರನೂ ಅಷ್ಟೇ ಸ್ವಲ್ಪನೂ ಒದ್ದೆ ಆಗದೆ ಇರೋ ಥರ ನೋಡ್ಕೊಳ್ತೀನಿ. ಮಿಕ್ಸಿ ಒರೆಸ್ಬೇಕಾದ್ರೆ ಸ್ವಲ್ಪ ಒದ್ದೆ ಬಟ್ಟೆನಲ್ಲಿ ಸ್ವಿಚ್ಗಳೆಲ್ಲ ಇರೋ ಹತ್ರ ಒರೆಸ್ಕೋಬೇಕು. ಮಿಕ್ಸಿ ಪ್ಲಗ್ ಎಲ್ಲ ಸ್ವಲ್ಪ ಕಪ್ಪಾಗಿದೆ, ಆದರೆ ನಾನು ನೀರು ಮಾತ್ರ ಬೀಳದೆ ಇರೋ ಹಾಗೆ ನೋಡ್ಕೊಳ್ತೀನಿ. ಮಿಕ್ಸಿ ಉಪಯೋಗಿಸ್ಬೇಕಾದ್ರೆ ಕಂಟಿನ್ಯೂಸ್ ಆಗಿ ಮಿಕ್ಸಿನ ಓಡಿಸ್ಬಾರ್ದು. ಒಂದೆರಡು ನಿಮಿಷ ಓಡಿಸ್ಬೇಕು, ಮತ್ತೆ ಆಫ್ ಮಾಡಬೇಕು, ಮತ್ತೆ ಓಡಿಸ್ಬೇಕು, ಮತ್ತೆ ಆಫ್ ಮಾಡಬೇಕು. ಮತ್ತು ಮಿಕ್ಸಿ ತುಂಬ ಬಿಸಿ ಬರೋ ಹಾಗೆ ಮಾಡ್ಕೋಬಾರ್ದು. ಇವಾಗ ನಾವು ದೋಸೆಗೆ ಇಲ್ಲ ಒಬ್ಬಟ್ಟಿಗೆ ಎಲ್ಲ ರುಬ್ಬೇಕಾದ್ರೆ ತುಂಬ ಹಿಟ್ಟಿರುತ್ತೆ. ಅಂತ ಟೈಮಲ್ಲಿ ಮಿಕ್ಸಿನ ತುಂಬ ಹೊತ್ತು ಓಡಿಸ್ತೀವಿ. ಆಗ ಮಿಕ್ಸಿ ಬಿಸಿ ಬಂದಿರುತ್ತೆ, ಮತ್ತೆ ಅದು ಓಡ್ಲಾರ್ದೆ ಓಡ್ತಾ ಇರುತ್ತೆ. ಆಗ ಮಿಕ್ಸಿಗೆ ಸ್ವಲ್ಪ ಹೊತ್ತು ಬಿಡುವು ಕೊಟ್ಟು ಮತ್ತೆ ಉಪಯೋಗಿಸ್ಬೇಕು. ಮತ್ತೆ ನಾನ್ ಮಿಕ್ಸಿ ತಗೋಬೇಕಾದ್ರೆ ಅಂಗಡಿಯವರು ಕೇಳಿದ್ರು, ಹೆವಿ ಡ್ಯೂಟಿ ಮೋಟಾರ್ ಇರುವಂತ ಮಿಕ್ಸಿ ತಗೊಳ್ಳಿ, ತುಂಬಾ ಬಾಳಿಕೆ ಬರುತ್ತೆ ಅಂತ. ಸ್ವಲ್ಪ ಕಾಸ್ಟ್ಲಿ ಆದ್ರೂ ಅಷ್ಟೇ ತಗೋಬೇಕಾದ್ರೆ ಒಳ್ಳೆ ಬ್ರ್ಯಾಂಡನ್ನೇ ತಗೋಬೇಕು. ಹೆವಿ ಡ್ಯೂಟಿ ಮೋಟಾರ್ ಇರುವಂತ ಮಿಕ್ಸಿ ಸ್ವಲ್ಪ ಕೆಪಾಸಿಟಿ ಜಾಸ್ತಿ ಇರುತ್ತೆ. ನಾವು ಯಾವುದೇ ಕಂಪ್ನಿ ಮಿಕ್ಸಿನಾದ್ರೂ ತಗೊಳ್ಳಿ, ಕ್ವಾಲಿಟಿ ಇರುವಂತ ಮಿಕ್ಸಿನ ತಗೋಬೇಕು. ನಾವು ಯಾವುದೇ ವಸ್ತುಗಳನ್ನ ಮನೆಗೆ ತರಲಿ, ಅದರಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ, ಯಾವ ರೀತಿ ಉಪಯೋಗಿಸ್ಬೇಕು ಅಂತ, ಅದನ್ನ ಫಾಲೋ ಮಾಡಬೇಕು. ಮಿಕ್ಸಿ ಕ್ಲೀನ್ ಮಾಡ್ಬೇಕಾದ್ರೂ ಅಷ್ಟೇ ನಾನು ಯಾವತ್ತೂ ಸ್ವಲ್ಪನೂ ನೀರು ಬೀಳದೆ ಇರೋ ತರ ನೋಡ್ಕೊಳ್ತೀನಿ. ಮತ್ತು ಕ್ಲೀನ್ ಮಾಡ್ಬೇಕಾದ್ರೆ ತುಂಬಾ ಸ್ಟ್ರಾಂಗ್ ಆಗಿರೋ ಕೆಮಿಕಲ್ನ ಉಪಯೋಗಿಸಲ್ಲ. ಮನೆಯಲ್ಲಿ ಉಪಯೋಗಿಸುವಂತ ಡಿಶ್ ವಾಷರ್ನ ಸ್ವಲ್ಪ ನೀರ್ಗೆ ಹಾಕೊಂಡು ಅದರಲ್ಲಿ ಒಂದು ಬಟ್ಟೆನ ಹತ್ಕೊಂಡು ನೀರ್ನ ಪೂರ್ತಿ ಹಿಂಡ್ಕೊಂಡ್ಬಿಟ್ಟು ಒರೆಸ್ತೀನಿ. ಆವಾಗ ಮಿಕ್ಸಿಗೆ ಸ್ವಲ್ಪನೂ ನೀರು ಇಳ್ಕೊಳ್ಳಲ್ಲ. ನಾನು ಮಿಕ್ಸಿ ಮಾಡ್ಬೇಕಾದ್ರೆ ಹಿಟ್ಟಿಂದ ಇಲ್ಲ ಚಟ್ನಿಯಿಂದ ಏನಾದರೂ ಲೀಕ್ ಆಗಿದ್ರೆ ಈ ತರ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಮಿಕ್ಸಿ ಜಾರ್ಗಳನ್ನು ಅಷ್ಟೇ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಬಾಳಿಕೆ ಬರುತ್ತೆ. ನಾನು ಈ ಮಿಕ್ಸಿ ಜಾರ್ಗೆ ಬ್ಲೇಡ್ ಜೊತೆ ಇರೋ ಪ್ಲಾಸ್ಟಿಕ್ ಇರುತ್ತಲ್ಲ, ಅದು ಕಟ್ಟಾಗಿತ್ತು, ಅದನ್ನ ಮಾತ್ರ ಒಂದೆರಡು ಮೂರು ಸಲ ಹಾಕ್ಸಿದ್ದೀನಿ. ಅದು ಬಿಟ್ಟರೆ ಬೇರೆ ಏನು ರಿಪೇರಿ ಮಾಡಿಸಿಲ್ಲ. ಮಿಕ್ಸಿ ಜಾರ್ನು ಅಷ್ಟೇ ಅವಾಗವಾಗ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿ ಬಾಳಿಕೆ ಬರುತ್ತೆ. ನಾನು ಜಾರ್ನ ರಬ್ಬರ್ಗೂ ಅಷ್ಟೇ ಯಾವುದೇ ಸ್ಟ್ರಾಂಗ್ ಆದ ಕೆಮಿಕಲ್ ಹಾಕೋದಿಲ್ಲ. ಪಾತ್ರೆ ತೊಳೆಯೋಕ್ಕೆ ಯಾವುದು ಡಿಶ್ ವಾಷರ್ ಉಪಯೋಗಿಸ್ತೀವೋ ಅದನ್ನೇ ಉಪಯೋಗಿಸ್ತೀನಿ. ಸಂದಿಯಲ್ಲೆಲ್ಲ ಕಸ ಸೇರ್ಕೊಂಡಿರುತ್ತೆ ಅಂತ ಟೂತ್ ಬ್ರಷ್ ಇರುತ್ತಲ್ಲ, ಅದರಲ್ಲೇ ಕ್ಲೀನ್ ಮಾಡ್ತೀನಿ. ಟೂತ್ ಬ್ರಷ್ ಅಷ್ಟೇನೆ ಹಳೆ ಟೂತ್ ಬ್ರಷ್ನ ಉಪಯೋಗಿಸಲ್ಲ. ಸ್ವಲ್ಪ ಕಡಿಮೆ ರೇಟ್ ಇರೋವಂಥ ಟೂತ್ ಬ್ರಷ್ನ ಕ್ಲೀನಿಂಗ್ಗೆ ಅಂತಲೇ ಇಟ್ಕೊಂಡಿರ್ತೀನಿ. ಜಾರ್ನ ಮುಚ್ಚಳನೂ ಅಷ್ಟೇ ಉಪಯೋಗಿಸಿದ ತಕ್ಷಣ ಬೆಲ್ಟ್ನ ಸಪ್ರೇಟ್ ಮಾಡಿ ಕ್ಲೀನ್ ಮಾಡ್ಕೊಳ್ತೀನಿ. ಒಂದೊಂದ್ಸಲ ಮಿಕ್ಸಿ ಬ್ಲೇಡು ಗಟ್ಟಿಯಾಗಿ ತಿರುಗ್ತಾ ಇರಲ್ಲ. ಆಗ ನಾನು ಮಿಕ್ಸಿ ಬ್ಲೇಡ್ಗೆ ಒಂದು ಅರ್ಧ ಸ್ಪೂನ್ ಕೊಬ್ಬರಿ ಎಣ್ಣೆ ಹಾಕಿ ಒಂದು ನಿಮಿಷ ತಿರುಗಿಸ್ತೀನಿ. ಮಿಕ್ಸಿ ಬ್ಲೇಡು ಸ್ಟ್ರಕ್ ಆಗಿದ್ರೆ ಸರಿ ಹೋಗುತ್ತೆ. ಮತ್ತು ಮಿಕ್ಸಿ ಜಾರು ಸರಿಯಾಗಿ ಕೂತಿದೆಯಾ ಚೆಕ್ ಮಾಡಿ ಆಮೇಲೆ ಮಿಕ್ಸಿನ ಆನ್ ಮಾಡ್ತೀನಿ. ಸರಿಯಾಗಿ ಕೂರದೇ ಇದ್ರೆ ಬ್ಲೇಡು ಕಟ್ಟಾಗುತ್ತೆ. ಮಿಕ್ಸಿ ಜಾರ್ನ ಉಪಯೋಗಿಸ್ಬೇಕಾದ್ರೂ ಅಷ್ಟೇ ಹೆಚ್ಚು ಹಿಟ್ಟನ್ನು ರುಬ್ಬೇಕಾದ್ರೆ ಸ್ವಲ್ಪ ದೊಡ್ಡ ಜಾರು, ಕಡಿಮೆ ಹಿಟ್ಟನ್ನು ರುಬ್ಬೇಕಾದ್ರೆ ಸ್ವಲ್ಪ ಸಣ್ಣ ಜಾರು, ಮತ್ತು ಡ್ರೈ ಐಟಮ್ಸನ್ನು ರುಬ್ಬೇಕಾದ್ರೆ ಬೇರೆ ಜಾರು, ಆ ಥರನೇ ಉಪಯೋಗಿಸ್ತೀನಿ. ಅಕ್ಕಿ ಮತ್ತು ಚಟ್ನಿ ಯಾವುದಾದ್ರೂ ರುಬ್ಬೇಕಾದ್ರೂ ಅಷ್ಟೇ, ಬ್ಲೇಡಿಂದ ತುಂಬ ಮೇಲೆ ಬರೋ ಹಾಗೆ ಪದಾರ್ಥಗಳನ್ನ ಹಾಕಬಾರ್ದು. ಬ್ಲೇಡ್ ಎಷ್ಟಿರುತ್ತೋ ಅಷ್ಟು ಮಾತ್ರನೇ ಪದಾರ್ಥಗಳನ್ನ ಹಾಕಬೇಕು. ನಾನು ಮಿಕ್ಸಿ ತಗೊಂಡಾಗ ಈ ಜಾರನ್ನ ಕೊಟ್ಟಿರಲಿಲ್ಲ, ಆಮೇಲೆ ಪರ್ಚೇಸ್ ಮಾಡಿದ್ದು. ನೋಡಿ, ಮಿಕ್ಸಿ ಮಾಡಬೇಕಾದ್ರೆ ನಾನು ಕಂಟಿನ್ಯೂಸ್ ತಿರುಗಿಸಲ್ಲ, ಸ್ವಲ್ಪ ಮಿಕ್ಸಿ ಓಡಿದ ತಕ್ಷಣ ಆಫ್ ಮಾಡ್ತೀನಿ, ಮತ್ತೆ ಆನ್ ಮಾಡ್ತೀನಿ. ಈ ಥರ ಉಪಯೋಗಿಸೋದ್ರಿಂದ ಮಿಕ್ಸಿ ಹೆಚ್ಚು ಕಾಲ ಬಾಳಿಕೆ ಬರುತ್ತೆ. ಮಿಕ್ಸಿ ಉಪಯೋಗಿಸಿದ್ಮೇಲೆ ನಾನು ಮಿಕ್ಸಿ ಜಾರ್ನ ಒಣಗಕ್ಕೆ ಬಿಡೋದಿಲ್ಲ. ತಕ್ಷಣ ನೀರು ಹಾಕಿ ಒಂದೆರಡು ಸಲ ತಿರುಗಿಸಿದ್ರೆ ಮಿಕ್ಸಿ ಜಾರಲ್ಲಿ ಅಂಟ್ಕೊಂಡಿರೋ ಪದಾರ್ಥ ಎಲ್ಲ ಬಂದ್ಬಿಡುತ್ತೆ. ಸಾಮಾನ್ಯವಾಗಿ ದೋಸೆ ಇಡ್ಲಿಗೆ ರುಬ್ಬಿದಾಗ ಹಿಟ್ಟೆಲ್ಲ ತುಂಬಾನೇ ಅಂಟ್ಕೊಂಡಿರುತ್ತೆ. ಅಂಥ ಟೈಮಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಒಂದೆರಡು ಸಲ ಮಿಕ್ಸಿ ಓಡಿಸಿದ್ರೆ ಅಂಟ್ಕೊಂಡಿರೋ ಹಿಟ್ಟೆಲ್ಲ ಬಂದ್ಬಿಡುತ್ತೆ. ನಾವು ಜಾರ್ನ ಒಣಗಕ್ಕೆ ಬಿಟ್ಟರೆ ಹಿಟ್ಟೆಲ್ಲ ಒಣಗೋಗಿರುತ್ತೆ, ಮತ್ತೆ ಅದನ್ನ ನೆನೆಸಿಡ್ತೀವಿ. ತುಂಬ ಹೊತ್ತು ನೆನೆದ್ರೆ ಮಿಕ್ಸಿ ಜಾರ್ ಜೊತೆ ಇರೋ ಪ್ಲಾಸ್ಟಿಕ್ ಎಲ್ಲ ಹಾಳಾಗುತ್ತೆ. ಅದರಿಂದ ಮಿಕ್ಸಿ ಜಾರ್ನ ತಕ್ಷಣನೇ ತೊಳೆದಿಡೋದು ಉತ್ತಮ. ನಾನು ಮಿಕ್ಸಿ ಜಾರ್ನ ತೊಳೆದಾದ ತಕ್ಷಣ ಅಷ್ಟೇ ಉಲ್ಟಾ ಮಾಡಿ ಇಡ್ತೀನಿ. ಅವಾಗ ನೀರೇನಾದ್ರೂ ಇದ್ರೆ ಸೋರೋಗುತ್ತೆ. ಸ್ವಲ್ಪ ಹೊತ್ತು ಬಿಟ್ಟು ಇನ್ನೊಂದು ಸೈಡು ತಿರುಗಿಸಿಟ್ರೆ ಮಿಕ್ಸಿ ಜಾರ್ ಪೂರ್ತಿ ಒಣಗ್ಕೊಳ್ಳುತ್ತೆ. ಜಾರ್ ಹೆಚ್ಚು ಕಾಲ ಬಾಳಿಕೆ ಬರುತ್ತೆ. ನಮ್ಮ ಮನೆಯಲ್ಲಿ ಮಿಕ್ಸಿ 15 ವರ್ಷದಿಂದ ಹೇಗೆ ಬಾಳಿಕೆ ಬಂತು ಅಂತ ನೋಡಿದ್ರಲ್ವಾ? ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ತೆ.